ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜಿತ್ಗೆ ಶ್ರವಣ್ ಸಾಥ್ ಕೊಡ್ತಿದ್ದಾರೆ. ಇದರ ನಡುವೆ ಶ್ರವಣ್ ಮನೆಗೆ ವಾಪಸ್ ಆಗೋದ್ರ ಜೊತೆಗೆ ಇಡೀ ಮನೆಗೆ ಶಾಕ್ ಕೊಡ್ತಿದ್ದಾರೆ. ಹಾಗಿದ್ರೆ ಫೈನಲಿ ನಿಜವಾಗ್ಲೂ ಕೂಡ ಸತ್ಯ ಏನು ಅಂತಕ್ಕಂಥ ಸತ್ಯ ಶ್ರವಣ್ಗೆ ಗೊತ್ತಾಯ್ತಾ? ದೇವ್ಯಾನಿಯ ಹಾಗೆ ಅಶ್ವಿನಿಯ ಕಳ್ಳಾಟ ಶ್ರವಣ್ ಮುಂದೆ ಬಟಾಬೈಲಾಗೋದ್ರ ಜೊತೆಗೆ ಭೂಮಿನೇ ತನ್ನ ಸ್ವಂತ ಮಗಳು ಮನಸ್ವಿನಿಯನ್ನು ಸತ್ಯ ರಿವೀಲ್ ಆಯ್ತಾ? ಇಲ್ಲಿ ಟ್ರ್ಯಾಪ್ಗೆ ಸಿಕ್ಕಾಕೊಂಡಿದ್ದು ಅಜಿತ ದೇವಯಾನಿನ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ರಾಣಾ ಮತ್ತು ಸಾಕ್ಷಿನ ಅರೆಸ್ಟ್ ಮಾಡಬೇಕು ಅಂತ ಅರೆಸ್ಟ್ ವಾರೆಂಟ್ ಜೊತೆಗೆ ಅವರ ಮನೆಗೆ ಎಂಟ್ರಿ ಕೊಡ್ತಿರ್ತಾರೆ. ಅಷ್ಟೊತ್ತಿಗೆ ಆಲ್ರೆಡಿ ಭೂಮಿ ಮನೆಯಲ್ಲಿ ಆ ಒಂದು ವಿಷಯವನ್ನ ಹೇಳ್ಬಿಟ್ಟಿರ್ತಾಳೆ. ಹಾಗಾಗಿ ಆ ಒಂದು ವಿಷಯವನ್ನ ತಿಳಿಸುವುದಕ್ಕೆ ರಾಣಾಗೆ ಅವರ ಅಂದರೆ ಅಜಿತ್ ತಂದೆ ಕೂಡ ಪ್ರಯತ್ನ ಪಟ್ಟಿರ್ತಾರೆ. ಬಟ್ ಅದಕ್ಕೂ ಮುನ್ನಾನೇ ಭೂಮಿ ಅಜಿತ್ ಜೊತೆ ಮಾತಾಡಬೇಕಾದ್ರೆ ಈ ವಿಷಯವನ್ನ ದೇವಯಾನಿ ತಿಳ್ಕೊಂಡು ದೇವಯಾನಿ ಆ ಒಂದು ವಿಷಯವನ್ನ ರಾಣಾ ಮತ್ತೆ ಸಾಕ್ಷಿಗೆ ತಿಳಿಸಿರ್ತಾರೆ. ಅದರ ನಡುವೆ ಸಾಕ್ಷಿಗೂ ಕೂಡ ಸತ್ಯಣ್ಣ ಇಲ್ಲಿ ಅಜಿತ್ ಅರೆಸ್ಟ್ ಮಾಡೋಕೆ ಹೋಗ್ತಿರೋ ಒಂದು ವಿಷಯವನ್ನ ಸಾಕ್ಷಿಗೆ ಕೂಡ ತಿಳಿಸಿರ್ತಾರೆ. ಹಾಗಾಗಿ ಸಾಕ್ಷಿ ಕೂಡ ಎಚ್ಚೆತ್ಕೋತಿದ್ದಾಳೆ. ಫೈನಲಿ ಇದೆಲ್ಲದರ ನಡುವೆ ಭೂಮಿ ಅಜಿತ್ಗೆ ಕಾಲ್ ಮಾಡಿದ್ದೆ, ನಾನು ಮನೆಯಲ್ಲಿ ವಿಷಯ ಹೇಳ್ಬಿಟ್ಟೆ, ಕ್ಷಮಿಸ್ಬಿಡಿ ಸಾಹೇಬ್ರೆ ಅಂತ ಕೇಳ್ತಿದ್ದಾಳೆ. ನೀನು ಮಾಡೋ ಕೆಲಸ ಒಂದೆಲ್ಲಲ್ಲ, ನೀನು ಕಾನ್ಸ್ಟೇಬಲ್ ಬೇರೆ ಆಗ್ಬೇಕಾ? ಸತ್ಯನೇ ಗುಟ್ಟನ್ನೇ ನಿನ್ನ ಬಾಯಲ್ಲಿ ಇಟ್ಕೊಳಕ್ಕಾಗಲ್ಲ, ನೀನು ಯಾವ ಸೀಮೆ ಕಾನ್ಸ್ಟೇಬಲ್ ಆಗ್ತೀಯ, ಹಾಗೆ ಹಿಂಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ತಪ್ಪಿಸ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲ ಬಿಡು, ಎಷ್ಟೊತ್ತಾಯ್ತು ಹೇಳಿ ಅಂದಾಗ ಜಸ್ಟ್ 2 ಮಿನಿಟ್ಸ್ ಅಂತ ಹೇಳ್ತಾರೆ. ಅಂದಮೇಲೆ ನಾನು ಆಲ್ರೆಡಿ ಅವ್ರ ಮನೆ ಮುಂದೆ ಇದ್ದೀನಿ, ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲ, ನಾನು ಅವ್ರನ್ನ ಇವತ್ತು ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಈಗ ನೀವಿಬ್ರು ಅರೆಸ್ಟ್ ಆಗ್ತಾ ಇದ್ರ, ಕಾಲೋನಿ ವಿಶ್ವದಲ್ಲಿ ನಿಮ್ಮ ಪಾತ್ರ ಇದೆ ಅನ್ನೋ ಸತ್ಯ ಬಟಾಬೈಲಾಗಿದೆ. ಕಾಲೋನಿ ಜನಗಳ ಮೇಲೆ ಅಟ್ಯಾಕ್ ಮಾಡಿಸಿದ್ರಿ ಅನ್ನೋದಕ್ಕೆ ನಮ್ಮ ಹತ್ರ ಸಾಕ್ಷಿ ಸಿಕ್ಕಿದೆ. ಯಾರ ಕೈಲೇ ಮಾಡಿಸಿದ್ರು ಅವರೇ ಸಾಕ್ಷಿ ಹೇಳ್ತಾರೆ, ಜೊತೆಗೆ ಸಾಲಿಡ್ ಪ್ರೂಫ್ ಕೂಡ ಇದೆ, ನಿಮ್ಮ ಆಡಿಯೋ ಕ್ಲಿಪ್ ಕೂಡ ಇದೆ ಅಂತ ಹೇಳಿ ಸಾಕ್ಷಿಯನ್ನ ತೋರಿಸ್ತಾರೆ. ಒಂದು ಸಾಕ್ಷಿಯನ್ನ ಕೇಳ್ತಿದ್ದಾಗೆ ನಿಜವಾಗ್ಲೂ ಸಾಕ್ಷಿ ಮತ್ತೆ ರಾಣ ಬೆಚ್ಚಿ ಬೀಳ್ತಿದ್ದಾಳೆ. ಜೊತೆಗೆ ಇಲ್ಲಿ ಅರೆಸ್ಟ್ ಮಾಡೋಕೆ ಮುಂದಾಗ್ತಿರ್ತಾರೆ. ಅಷ್ಟರಲ್ಲಿ ಅವ್ರಿಗೆ ಒಂದು ಕಾಲ್ ಬರುತ್ತೆ. ಜೊತೆಗೆ ಕಾಲ್ ರಿಸೀವ್ ಮಾಡಿ ಅಜಿತ್ ಅಂತ ಹೇಳಿ ರಾಣಾ ಮತ್ತೆ ಸಾಕ್ಷಿ ಹೇಳ್ತಿದ್ದಾಗೆ ಅವರ ಹೈಯರ್ ಆಫೀಸರ್ಸ್ ಕಾಲ್ ಮಾಡಿದ್ದೆ, ನೋಡಿ ಅಜಿತ್ ಅವರೇ, ನಿಮಗೆ ಟ್ರಾನ್ಸ್ಫರ್ ಆಗಿದೆ, ಪ್ರಮೋಷನ್ ಆಗಿದೆ, ಅದೇ ಕಾರಣಕ್ಕೆ ಡೆಲ್ಲಿಗೆ ನಿಮಗೆ ಟ್ರಾನ್ಸ್ಫರ್ ಮಾಡಿದ್ದಾಗಿದೆ, ಅದೇ ಕಾರಣಕ್ಕೆ ನೀವು ಯಾವ ಒಂದು ಕೆಲಸವನ್ನು ಮಾಡ್ತಿದ್ರು ಅದನ್ನು ಅಲ್ಲಿಗೆ ಬಿಟ್ಟು ನಿಮ್ಮ ಒಂದು ಡ್ಯೂಟಿಗೆ ಜಾಯ್ನ್ ಆಗಬೇಕಾಗತ್ತೆ. 4 ದಿನ ಟೈಮ್ ಇರುತ್ತೆ, ಅಷ್ಟರಲ್ಲಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮೊದಲು ಡೆಲ್ಲಿಗೆ ಹೋಗಿ ನಿಮ್ಮ ಡ್ಯೂಟಿಗೆ ಜಾಯ್ನ್ ಆಗಿ ಅಂತ ಹೈಯರ್ ಆಫೀಸರ್ಸ್ ಹೇಳ್ತಾರೆ. ಸರ್, ನಿಜವಾಗ್ಲೂ ನಾನಿಲ್ಲಿ ರಾಣಾ ಮತ್ತು ಸಾಕ್ಷಿನ ಅರೆಸ್ಟ್ ಮಾಡ್ತಾ ಇದ್ದೀನಿ, ಒಂದು ಸಾಲಿಡ್ ಪ್ರೂಫ್ ಇದೆ, ಅದಾದ ನಂತರ ಅಂತ ಹೇಳೋಕೆ ಮುಂದಾಗ್ತಾರೆ. ನಿಮಗೆ ಒಮ್ಮೆ ಪ್ರಮೋಷನ್ ಆದಮೇಲೆ, ಟ್ರಾನ್ಸ್ಫರ್ ಆದಮೇಲೆ ಯಾವುದೇ ರೀತಿಯಲ್ಲೂ ಕೂಡ ನಿಮಗೆ ರೈಟ್ಸ್ ಇರುವುದಿಲ್ಲ, ಸುಮ್ಮನೆ ಯಾವುದೇ ರೀತಿ ಕೆಲಸ ಮಾಡದೆ ಅಲ್ಲಿಂದ ಹೊರಡಿ ಅಂತ ಹೇಳ್ಬಿಡ್ತಾರೆ. ಇತ್ತ ಕಡೆ ರಾಣಾ ಮತ್ತು ಸಾಕ್ಷಿ ಕೇಕೆ ಹಾಕಿ ನಗ್ತಿದ್ದಾರೆ. ಜೊತೆಗೆ ಒಳ್ಳೆ ಪ್ರಮೋಷನ್ ಆಗಿದೆ ಅಲ್ವಾ ಅಂತ ಅಜಿತ್ಗೆ ತಿಳಿಸ್ತಿದ್ದಾರೆ. ನನ್ನನ್ನು ಏನಂತ ಅನ್ಕೊಂಡಿದ್ಯಾ ಅಜಿತ್, ನಿಜವಾಗ್ಲೂ ರಾಣ ಅಂದರೆ ಒಂದು ಬಿಗ್ ಟ್ರಾನ್ಸ್ಫಾರ್ಮ್ ರೀತಿ ನಿಜವಾಗ್ಲೂ ನನ್ನ ಮುಟ್ಟೋಕೆ ಬಂದರೆ ಖಂಡಿತ ಕರೆಂಟ್ ಶಾಕಲ್ಲೇ ಕರೆಂಟ್ ಶಾಕ್ ಹೊಡೆದ್ಬಿಡುತ್ತೆ, ಅವರು ಉಳ್ಕಾಲನೇ ಇಲ್ಲ. ನನ್ನನ್ನು ಟಚ್ ಮಾಡೋದು ಅಷ್ಟು ಸುಲಭ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿ ತನ್ನ ಬಗ್ಗೆ ಹೆಮ್ಮೆಯಿಂದ ಮಾತನಾಡ್ಕೋತಿದ್ದಾರೆ ರಾಣಾ. ಜೊತೆಗೆ ಇಲ್ಲಿ ಅಜಿತ್ಗೆ ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ. ಇದೆಲ್ಲದರ ನಡುವೆ ಅತ್ತ ಕಡೆ ದೇವಯಾನಿ ಮತ್ತು ಅಶ್ವಿನಿ ಕೂಡ ರಾಣಾ ಮನೆ ಹತ್ರನೇ ಇದ್ದಾರೆ. ಬಟ್ ಇಲ್ಲಿ ಅಜಿತ್ಗೆ ಅದರ ಯಾವುದೇ ರೀತಿಯ ಸುಳಿವು ಇಲ್ಲ. ನೋಡಿದ್ಯಾ ಅಜಿತ್, ಪಾಪ ನೀನು ಟ್ರಾನ್ಸ್ಫರೇ ಆಗಿಬಿಟ್ಟೆ, ಜೊತೆಗೆ ಪ್ರಮೋಷನ್ ಕೂಡ ಆಗಿದೆ, ನಿಜವಾಗ್ಲೂ ಖುಷಿ ಪಡಬೇಕು ನೀನು, ಎಂಥ ಒಳ್ಳೆ ಕೆಲಸ ಆಗಿದೆ ಅಲ್ವಾ. ನನ್ನನ್ನು ಮುಟ್ಟಿ ಬರೋದು ಅಷ್ಟು ಸುಲಭದ ಕೆಲಸ ಅಲ್ಲ, ಕೆಲಸ ಅಂತ ಅನ್ಕೋಬೇಡ, ನನ್ನ ಹತ್ರಕ್ಕೂ ಕೂಡ ಸುಳಿಯೋಕ್ಕಾಗೋದಿಲ್ಲ ಅಂತ ಒಂದು ಪವರ್ ಇದೆ ನನ್ನ ಹತ್ರ ಅಂತ ರಾಣಾ ಹೇಳ್ಕೊತಾರೆ. ನಂತರ ಇಲ್ಲಿ ಅಜಿತ್ಗೆ ಏನು ಮಾಡೋಕ್ಕಾಗಲ್ಲ, ಸೂತು ತಲೆ ತಗ್ಸಿ ಹೋಗಬೇಕಾಗಿದೆ. ನಂತರ ಈ ಕಡೆ ಸಾಕ್ಷಿ ಮತ್ತು ರಾಣಾ ಇಬ್ಬರು ಕೂಡ ದೇವಯಾನಿ ಮತ್ತು ಅಶ್ವಿನಿನ ಭೇಟಿ ಮಾಡ್ತಾರೆ. ಖಂಡಿತ ಸರ್, ಇವತ್ತು ನಿಮ್ಮ ಪವರ್ ಏನು ಅನ್ನೋದನ್ನ ಕಣ್ಣಾರೆ ನೋಡ್ತಾರೆ. ನಿಜವಾಗ್ಲೂ ಕೂಡ ನೀವು ಸಿಕ್ಬಿದ್ದಿದ್ರೆ ನಾನು ಕೂಡ ಸಿಗ್ಬೀಳೋ ಚಾನ್ಸಸ್ ತುಂಬಾ ಇತ್ತು, ಖುಷಿ ಆಗ್ತದೆ ಅಂತ ಹೇಳಿ ಹೇಳ್ತಾರೆ. ನಾನಂದರೆ ಏನು ಅನ್ಕೊಂಡಿದ್ರೆ, ನಾನಂದರೆ ಅಷ್ಟು ಸುಲಭ ಅಲ್ಲ, ನಾನು ಅಷ್ಟು ಸುಲಭವಾಗಿ ನನ್ನನ್ನು ಅಟ್ಯಾಕ್ ಮಾಡೋದಕ್ಕೆ, ಅರೆಸ್ಟ್ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ರಾಣಾ ಹೇಳ್ತಾರೆ. ಇದೇ ಖುಷಿಯಲ್ಲಿ ಒಂದು ಪೆಗ್ ತಗೊಳ್ಳೋಣ ಅಂದಿದ್ದಕ್ಕೆ ಬೇಡ, ನಾನು ಮತ್ತೆ ಅಶ್ವಿನಿ ಮನೆಗೆ ಹೋಗ್ಬೇಕಾಗಿದೆ, ಯಾಕಂದ್ರೆ ಅಜಿತ್ ಟ್ರಾನ್ಸ್ಫರ್ ಆಗಿ ಹೋಗ್ತದಾನಲ್ವ, ಒಂದು ನಾಲ್ಕು ಕಣ್ಣಿನ ಮಾತನಾಡಬೇಕಲ್ವ ಫ್ಯಾಮಿಲಿ ಜೊತೆ ಸೇರ್ಕೊಂಡು ಅಂತ ಹೇಳಿ ದೇವಯಾನಿ ಮತ್ತು ಅಶ್ವಿನಿ ಇಬ್ರು ಕೂಡ ಮನೆಗೆ ಹೋಗ್ತಾರೆ. ಇತ್ತ ಕಡೆ ಅಜಿತ್ ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತದಾಗೆ ಅವರ ಟ್ರಾನ್ಸ್ಫರ್ ವಿಷಯ ಎಲ್ರಿಗೂ ಕೂಡ ಗೊತ್ತಾಗತ್ತೆ. ಇಲ್ಲಿ ಅಮ್ಮ ಅಂತೂ ಯಾವುದೇ ಕಾರಣಕ್ಕೂ ನೀನು ಡೆಲ್ಲಿಗೆ ಹೋಗಬೇಡ, ನನಗಿರುವುದೇ ಒಬ್ಬ ಮಗ, ನನ್ನ ಕಣ್ಮುಂದೆ ಇದ್ರೆ ಸಾಕು, ನಿನ್ನ ಕೆಲಸನ ಬಿಟ್ಬಿಡು ಅಂತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ, ಕೆಲಸ ಬಿಡೋದಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಯಾರು ಈ ರೀತಿ ಮಾಡಿರ್ಬೋದು, ಇಷ್ಟು ಬೇಗ ಟ್ರಾನ್ಸ್ಫರನ್ನು ಕೊಡೋದಕ್ಕೆ ಹೇಗೆ ಸಾಧ್ಯ, ನಾನು ನಿಮಗೆ ಕಾಲ್ ಮಾಡಿ ಹೇಳಿದ್ದಕ್ಕೆ ಅಷ್ಟು ಬೇಗ ಮಾಡೋಕ್ಕಂತೂ ಸಾಧ್ಯ ಇಲ್ಲ, ಖಂಡಿತ ಅದಕ್ಕೂ ಮುನ್ನನೇ ಅವ್ರಿಗೆ ವಿಷಯ ಗೊತ್ತಾಗಿದೆ ಅಂತ ಹೇಳಿ ಭೂಮಿ ಹೇಳಿದಾಗ, ಹೌದು ಭೂಮಿ ನೀನು ಹೇಳ್ತಿರೋದು ಕರೆಕ್ಟ್, ಅವ್ರು ಯಾರೇ ಆದರೂ ಕೂಡ ನಾನಂತೂ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಹೇಳಿ ಅಜಿತ್ ಹೇಳ್ತಿದ್ದಾರೆ. ಒಂದು ಕ್ಷಣ ದೇವಯಾನಿನೇ ಬೆಚ್ಚ ಬೀಳ್ತಾರೆ ಅಜಿತ್ ಅವತಾರಕ್ಕೆ. ತದನಂತರ ಇಲ್ಲಿ ನಾನು ಹೋಗಲೇಬೇಕಾಗತ್ತಮ್ಮ ಅಂದಾಗ ಇಲ್ಲಿ ಅಜ್ಜಿ ಅಮ್ಮ ಎಲ್ಲರೂ ಕೂಡ ಬೇಡ ಅಂತ ಹೇಳ್ತಿದ್ರೆ ಹೇಗೆ ಸಾಧ್ಯ ಆಗುತ್ತೆ, ಅದೇ ನನ್ನ ಜೀವ ಉಸಿರು, ಸತ್ಯದ ಪರವಾಗಿ ನಿಂತು ಜನರಿಗೆ ನ್ಯಾಯ ಕೊಡಿಸ್ಲೇಬೇಕು, ಕೊಡಿಸೇ ಕೊಡಿಸ್ತೀನಿ, ಅದಕ್ಕೆ ನಾನು ಈ ಡ್ಯೂಟಿಗೆ ಜಾಯ್ನ್ ಆಗಿರುವುದು, ಇದೇ ನನ್ನ ಜೀವ ಮತ್ತು ಉಸಿರು ಅಂತ ಹೇಳ್ತಿದ್ದಾರೆ. ಈ ಒಂದು ಭಾರತ ಮಾತೆ ಮಗ ನಾನು ಅಂತ ಕೂಡ ತಿಳಿಸ್ತಿದ್ದಾರೆ. ಇತ್ತ ಕಡೆ ದೇವಯಾನಿ ನಿನ್ನ ಒಂದು ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ನಿನ್ನ ಒಂದು ಮನೋಭಾವಕ್ಕೆ ಈ ಒಂದು ಸಿಸ್ಟಮಲ್ಲಿ ನ್ಯಾಯ ಸಿಗ್ತಿಲ್ಲ ಅಂದಮೇಲೆ ಅಲ್ಲಿ ಕೆಲಸ ಮಾಡುವ ಅವಶ್ಯಕತೆ ಏನಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಂಗೀತ ಅವರು ಕೂಡ ಹೌದು ಅದು ಅವರು ಹೇಳ್ತಿರೋದು ಖಂಡಿತ ನಿಜ ಅಜಿತ ಅಂತ ಹೇಳಿದಾಗ, ಇಲ್ಲಮ್ಮ ಯಾವುದೇ ಕಾರಣಕ್ಕೂ ನಾನೇ ಕೆಲಸವನ್ನು ಬಿಡೋಕ್ಕಾಗೋದಿಲ್ಲ ಅಂತ ಕೂಡ ಅಜಿತ್ ತಿಳಿಸ್ತಾರೆ. ತದನಂತರ ಅಜಿತ್ ನೀನು ಈಗಲೇ ಡೆಲ್ಲಿಗೆ ಹೋಗ್ಬೇಕಾ ಅಂದಾಗ ಹೌದು, ಇನ್ನೇನು ರಿಪೋರ್ಟ್ ಮಾಡ್ಕೋಬೇಕಾಗಿದೆ ಅಂತ ಕೂಡ ತಿಳಿಸ್ತಾರೆ. ಅಜ್ಜಿಗೂ ಕೂಡ ಇಷ್ಟ ಇಲ್ಲ. ಜೊತೆಗೆ ನನ್ನಿಂದ ಏನಾದರೂ ವಿಷಯ ಗೊತ್ತಾಗಿರ್ಬಹುದಾ ಅಂತ ಇಲ್ಲಿ ಅಜಿತ್ ತಂದೆ ಅನ್ಕೋತಾರೆ. ಖಂಡಿತ ಇಲ್ಲ ಅಪ್ಪ, ನಿಮ್ಮಿಂದ ವಿಷಯ ಗೊತ್ತಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬೇಗ ಖಂಡಿತವಾಗ್ಲೂ ಕೂಡ ಯಾವುದೇ ರೀತಿಯ ಒಂದು ಟ್ರಾನ್ಸ್ಫರನ್ನು ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಬೇರೆಯವ್ರ ಕಡೆಯಿಂದ ಆಗಿದೆ, ಯಾರು ಅಂತ ತಿಳ್ಕೊತೀನಿ ಅಂತ ಅಜಿತ್ ಹೇಳ್ತಾರೆ. ನಂತರ ರೂಮಿಗೆ ಹೋಗಿದ್ದೆ ಭೂಮಿ ಮತ್ತು ಅಜಿತ್ ಅದ್ರ ಬಗ್ಗೆನೇ ಮಾತಾಡ್ತಿರ್ತಾರೆ. ಅಲ್ಲಿಗೆ ಲಾಯರ್ ಸತ್ಯಣ್ಣ ಕೂಡ ಬರ್ತಾರೆ. ಇಲ್ಲಿ ಭೂಮಿ ಯಾರು ಮಾಡಿಸಿರ್ಬಹುದು ಅಂತ ಹೇಳ್ತಿದ್ರೆ, ನಿನಗೆ ಮತ್ತೆ ಸತ್ಯಣ್ಣಂಗೆ ಬಿಟ್ಟರೆ ಯಾರಿಗೂ ವಿಷಯ ಗೊತ್ತಿರಲಿಲ್ಲ, ನೀನು ಹೇಳಿದ ಟೈಮಲ್ಲಂತೂ ಅದಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಸತ್ಯಣ್ಣಂಗೆ ನಿಜವಾಗ್ಲೂ ಏನೋ ಒಂದು ರೀತಿ ಅನ್ಸ್ಬಿಡುತ್ತೆ. ತಕ್ಷಣ ಹೊರಟ್ಬಿಡ್ತಾರೆ. ಸಾಕ್ಷಿಗೆ ಕಾಲ್ ಮಾಡ್ತಾರೆ. ಸಾಕ್ಷಿ ಕಾಲ್ ಮಾಡಿ ನಿಜ ಹೇಳಿ ನೀವು ಯಾರು, ನಿಮ್ಮ ತಂದೆ ರಾಣನ ಅಂತದಾಗೆ, ಏನು ರಾಣನ, ಯಾವ ರಾಣ, ಏನು ಸುಮ್ಮನೆ ಏನೇನೋ ಮಾತಾಡಬೇಡಿ ನೀವು ಅಂತ ಹೇಳಿ ಇನ್ನು ಮುಂದೆ ಕಾಲ್ ಮಾಡಬೇಡಿ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾಳೆ. ಈ ಕಡೆ ಅಪ್ಪ ಬೇಜಾರು ಮಾಡ್ಕೋಬೇಡಿ, ಅಫೆಂಡ್ ಆಯ್ತಾ ನಿಮಗೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಾನು ನಿಮ್ಮ ಮಗಳಲ್ಲ ಅಂತ ಹೇಳೋದಕ್ಕೆ, ಯಾಕಂದರೆ ಅವನಿಂದ ನನಗೆ ಸ್ವಲ್ಪ ಇನ್ಫಾರ್ಮೇಷನ್ಸ್ ಬೇಕಾಗುತ್ತೆ, ಏನಾದರೂ ನಾನು ರಾಣ ಮಗಳು ಅಂತ ಗೊತ್ತಾದರೆ ಅವನು ಯಾವುದೇ ರೀತಿಯ ಇನ್ಫಾರ್ಮೇಷನ್ಸ್ನ ಕೊಡೋದಿಲ್ಲ, ಅದಕ್ಕೋಸ್ಕರ ಅಂತ ಹೇಳಿ ಸಾಕ್ಷಿ ಹೇಳಿದಾಗ ಹಾಗೇನಿಲ್ಲ ಅಮ್ಮ ಅಂತ ಅಪ್ಪ ಕೂಡ ಹೇಳ್ತಾರೆ ರಾಣ. ತದನಂತರ ಇತ್ತ ಕಡೆ ಅಜಿತ್ ಸತ್ಯಣ್ಣ ರೂಮಿಗೆ ಬರ್ತದಾಗೆ, ಏನಿದು ಸತ್ಯಣ್ಣ, ನಿಮ್ಮ ಸಾಕ್ಷಿ ಆ ಸಾಕ್ಷಿ ಒಬ್ರೇನಾ, ನೀವು ಸಾಕ್ಷಿ ಹತ್ರ ಹೇಳಿದ್ರ ಈ ವಿಷಯವನ್ನ ಅಂದಾಗ, ಅಯ್ಯೋ ಆ ಸಾಕ್ಷಿನೇ ಬೇರೆ ಈ ಸಾಕ್ಷಿನೇ ಬೇರೆ, ನಿಜವಾಗ್ಲೂ ಈ ಸಾಕ್ಷಿ ತುಂಬಾ ಒಳ್ಳೆಯವರು, ಹೆಸರು ಮಾತ್ರ ಅದೇ ಇರಬಹುದು ಅಷ್ಟೇ ಅಂತ ಹೇಳ್ತಾರೆ ಸತ್ಯಣ್ಣ. ಹಾಗಿದ್ರೆ ಏನಿರ್ಬೋದು, ಏನಾಗ್ತಿರ್ಬೋದು, ಯಾರು ಮಾಡ್ತಿರ್ಬೋದು ಅನ್ನೋ ಒಂದು ದೊಡ್ಡ ಕನ್ಫ್ಯೂಷನಲ್ಲಿ ಸಿಕ್ಕಿಬಿಟ್ಟಿದ್ದಾರೆ ಇಲ್ಲಿ ಅಜಿತ್. ಅದರ ನಡುವೆನೇ ಇದ್ದ ಕತ್ತಲಾಗಿದೆ. ಎಲ್ಲರೂ ಕೂಡ ರಾತ್ರಿ ಊಟಕ್ಕೆ ಡೈನಿಂಗ್ ಟೇಬಲ್ ಮೇಲೆ ಇದ್ದಾರೆ, ಡೈನಿಂಗ್ ಟೇಬಲ್ ಹತ್ರ ಕುತ್ಕೊಂಡಿದ್ದಾರೆ, ಊಟವನ್ನ ಮಾಡ್ತಿದ್ದಾರೆ. ಅದರ ನಡುವೆ ಅಜಿತ್ ಕೂಡ ಬರ್ತಾರೆ. ಅಜ್ಜಿ ನೀನು ನಾಳೆನೇ ಡೆಲ್ಲಿಗೆ ಹೋಗ್ಬೇಕಾಗತ್ತಾ ಅಂತ ಕೇಳಿದಾಗ ಹೌದು ಅಜ್ಜಿ ಅಂದಾಗ, ಹಾಗಿದ್ರೆ ನಾನು ಅಂತ ಹೇಳಿ ಭೂಮಿ ಕೇಳ್ತಿದ್ದಾಳೆ. ಇಲ್ಲಿ ಭೂಮಿ ಎಲ್ಗೂ ಬರುವುದಿಲ್ಲ ಅಂತ ಹೇಳಿ ಶ್ರವಣ್ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಶ್ರವಣ್ ಈ ಮಾತು ಎಲ್ರಿಗೂ ಅಚ್ಚರಿ ತರಿಸ್ತದ. ಹಾಗಿದ್ರೆ ಶ್ರವಣ್ ಹೋಗಿದ್ದೆ ಶಾರದಾನ ಕರ್ಕೊಂಡ್ ಬಂದ್ರ. ಇಲ್ಲಿ ಶ್ರವಣ್ಗೆ ದೇವಯಾನಿ ಮತ್ತು ಅಶ್ವಿನಿಯ ನಾಟಕ ಎಲ್ಲವೂ ಕೂಡ ಬಟಾಬೈಲಾಯ್ತಾ. ಅಶ್ವಿನಿ ತನ್ನ ಮಗಳಲ್ಲ, ಭೂಮಿನೇ ಮನಸ್ವಿನಿ ಅನ್ನೋ ಸತ್ಯ ಗೊತ್ತಾಗ ಹೋಯ್ತಾ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.